ಸ್ನೇಹಿತರೆ, ನಾನು ನಮ್ಮ ಹೊಲಕ್ಕೆ ಹೋಗಿದ್ದೀನಿ ಇವತ್ತು. ಆಮೇಲೆ ನಮ್ಮ ಹೊಲದಲ್ಲಿ ಗೋಧಿ ಹಾಕಿರೋದು, ಅದಕ್ಕೆ ಪ್ರೋಟೀನ್ ನೀಡ್ತಾ ಇದ್ದಾರೆ ನಮ್ಮ ಅಣ್ಣ ಮತ್ತು ನಮ್ಮ ಫ್ರೆಂಡು ನಾಗರಾಜು, ನಮ್ಮ ಅಣ್ಣವ್ರು ಸುಧಾಕರು. ಇವರು ನಮ್ಮ ಫ್ರೆಂಡ್ ನಾಗರಾಜ್ ಇದ್ದಾರೆ. ಇವರು ಮಾತಾಡ್ತಾರೆ ನೋಡಿ, ಏನೆಲ್ಲ ಗೋಧಿ ಬಗ್ಗೆ ಏನು ಮಾಡ್ತಾ ಇದ್ದಾರೆ ಇವರು, ಅದ್ರ ಬಗ್ಗೆ ಹೇಳಿ ನಾಗರಾಜ್ ಅವರು, ಇದು ಏನು ಮಾಡ್ತಾ ಇದ್ದೀರಾ ನೀವು?
ಇದು ಬಂದ್ಬಿಟ್ಟು ಬೆಳೆಗೆ ಪೋಷಕಾಂಶ ಕೊಡುತ್ತದೆ.
ಹ್ಞೂ.
ಅಂದರೆ ಒಂಥರ ಎನರ್ಜಿ ಇದು.
ಹಾಂ.
ಸೊ ಎನರ್ಜಿ ಬಂದ್ಬಿಟ್ಟು ನೀರಲ್ಲಿ ಮಿಕ್ಸ್ ಮಾಡಿ ಮಷಿನ್ ಮೂಲಕವಾಗಿ ನಾವು ಸಿಂಪಡಿಸ್ತೇವೆ, ಸಿಂಪರಣೆ ಮಾಡ್ತೇವೆ.
ಹಾಂ. ಹಾಂ. ಹಾಂ.
ಸೊ ಅದರಿಂದ ಏನಾಯ್ತು, ಬೆಳೆಗಳಿಗೆ ಒಂದಿಷ್ಟು ಶಕ್ತಿ, ಅಂದರೆ ಯಾವುದೇ ರೀತಿ ಕ್ರಿಮಿಕೀಟಗಳು ಅದಕ್ಕೆ ತಗಲುವುದಿಲ್ಲ.
ಹಾಂ. ಹ್ಞೂ ಹ್ಞೂ.
ಸೊ ಅದರಿಂದ ಏನಾಯ್ತು, ಬೆಳೆಗಳು ಚೆನ್ನಾಗಿ ಬೆಳೆಯುತ್ತವೆ, ಆಮೇಲೆ ಫಲವತ್ತಾಗೂ ಬೆಳೆಯುತ್ತದೆ.
ಓಕೆ ಓಕೆ.
ಇದು ಆರ್ಗ್ಯಾನಿಕ್, ಇದು ಬಂದ್ಬಿಟ್ಟು ಆರ್ಗ್ಯಾನಿಕ್ ಇದೆ, ಸಾವಯವ ಕೃಷಿಗೆ ಸಂಬಂಧ ಇದೆ.
ಇದು ಏನು ಕೆಮಿಕಲ್ ಐತೆ ಏನಿದ್ರು? ಸಾವಯವ.
ಇದು ಆರ್ಗ್ಯಾನಿಕ್. ಇದು ಬಂದ್ಬಿಟ್ಟು ಯಾವುದೇ ಕೆಮಿಕಲ್ ಇದು ಇಲ್ಲ, ಎಫೆಕ್ಟ್ ಇಲ್ಲ.
ಹಾಂ ಹಾಂ.
ಇದು ಕೆಮಿಕಲ್ ಇಲ್ಲ, ಇದು ಆರ್ಗ್ಯಾನಿಕ್ ಸಾವಯವ ಇದು.
ಹ್ಞೂ ಹ್ಞೂ. ಸೊ ಓಕೆ, ಈ ಮಷೀನಿಂದ ಯೂಸ್ ಮಾಡ್ತಾ ಇದ್ರಾ?
ಹೌದು ಹೌದು.
ಈ ಮಷೀನ್ ಏನು ಪೆಟ್ರೋಲ್ ಮೇಲೆ ಇರೋದಾ?
ಹಾಂ, ಪೆಟ್ರೋಲ್ ಈ ಇಲ್ಲಿ ಮಷೀನಲ್ಲಿ ಪೆಟ್ರೋಲ್ ಹಾಕ್ತೇವೆ.
ಹ್ಞೂ
ಪೆಟ್ರೋಲ್ ಓಪನ್ ಮಾಡಿದ ತಕ್ಷಣ ಇದರೆಲ್ಲ ಹಾಕ್ಬಿಡ್ತೇವೆ ಈ ರೀತಿ.
ಹ್ಞೂ ಹ್ಞೂ ಹ್ಞೂ. ಸೊ ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ಕೆಲಸ ಮಾಡ್ತಾರೆ ಹೊಲದಲ್ಲಿ. ಕಡೆಯಿಂದ ಹಿಂಗೆ.
ಒಳಗೆ ಬರ್ತದೆ.
ಸೊ ಈ ಥರ ಸಿಂಪಡಿಸ್ತಾರೆ. ಇದು ಗೋಧಿ ಇರೋದು ಇದು ನೋಡಿ. ಗೋಧಿ ಇದು.